ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಕಳೆದ ಒಂದು ವಾರದಿಂದನೂ ಕೂಡ ನಮ್ಮ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಿಗೆ ಸಂಬಂಧಪಟ್ಟಂತೆ ಎರಡನೇ ಆಯ್ಕೆ ಪಟ್ಟಿ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಕಾಯ್ತಾ ಇದ್ರಿ. ಸೊ ಬನ್ನಿ, ಈಗ ನಾನು ನಿಮ್ಮ ನೇರವಾಗಿ ಏನು ಆಯ್ಕೆ ಪ್ರಾಧಿಕಾರ ಕೆ ವೆಬ್ಸೈಟ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೀವು ನೋಡ್ಬೋದು, ನಿಮ್ಮ ಮೊಬೈಲಲ್ಲಿ ಕೂಡ ನೀವು ಚೆಕ್ ಮಾಡ್ಬೋದು. ನಿಮಗೆ ಒಂದು PDF download ಆಗುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು, KA type ಮಾಡಿದ್ಮೇಲೆ ಮೂರು ಡಾಟ್ಸ್ ಏನಿದೆ ಅದನ್ನು ಕ್ಲಿಕ್ ಮಾಡಿದರೆ ನೀವು ನೆಕ್ಸ್ಟ್ ನಿಮಗೆ ಎರಡನೇ ಆಪ್ಷನ್ ಇದೆ ಮುಖಪುಟ ಪ್ರವೇಶ. ಆ ಪ್ರವೇಶ ಅನ್ನೋ ಆಯ್ಕೆ ಕ್ಲಿಕ್ ಮಾಡಿದರೆ ನಿಮಗೆ ಇಲ್ಲಿ ಸಿಗುತ್ತೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಒಂದು ಎರಡನೇ ಸುತ್ತಿನ ಆಯ್ಕೆ ಹಂಚಿಕೆ ಪಟ್ಟಿ 2024ರದ್ದು ಕ್ಲಿಕ್ ಮಾಡಬೇಕು. ಸೊ ಈಗ ನಿಮಗೆ ಆಟೋಮೆಟಿಕ್ಕಾಗಿ ನೀವು ಆ ಲಿಂಕ್ ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಒಂದು ಮೊಬೈಲ್ನಲ್ಲಿರ್ತಕ್ಕಂಥ ಏನೊಂದು PDF viewer support ಮಾಡುತ್ತೆ ಖಂಡಿತವಾಗಿಯೂ. ನೀವು ಇಡೀ ಈ ಒಂದು ಆಯ್ಕೆ ಪಟ್ಟಿಯಲ್ಲಿ ಎಲ್ಲ ಜಿಲ್ಲೆಗಳದ್ದು, ಅಂದರೆ ಈಗೇನು ಒಂದೊಂದು ಶಾಲೆಗೆ ಮೊದಲನೇ ಸುತ್ತಿನಲ್ಲಿ 35, 34 ಹೀಗೆ ಅಭ್ಯರ್ಥಿಗಳ ಆಯ್ಕೆಯಾಗಿದ್ದರು. ಈಗ ಅದು ಆಲ್ರೆಡಿ ದಾಖಲಾತಿ ಆಗಿದ್ದು, ಅದು ಫಿನಿಶ್ ಆದಮೇಲೆ ಒಂದು ನಾಲ್ಕೈದು ದಿನ ಟೈಮ್ ತೊಗೊಂಡ್ಬಿಟ್ಟು ಎರಡನೇ ಸುತ್ತಿಗೆ ಕೆಲವೊಂದು ಅರ್ಹರ ಏನಿದ್ರಲ್ಲ, ಅಂದರೆ ನಿಯರ್ ಬೈ ಏನಿರ್ತಕ್ಕಂತಹ ವಿದ್ಯಾರ್ಥಿಗಳ ಒಂದು ಆಯ್ಕೆ ಪಟ್ಟಿ ಇಲ್ಲಿ ಬಿಡುಗಡೆ ಆಗಿದೆ. ಸೊ ನೀವು ಕೂಡ ಅಂದರೆ ಆಯಾ ಜಿಲ್ಲೆ ವೈಸು ನೀವು ಆ ಶಾಲೆ ಅಂದರೆ ಎಷ್ಟು ಶಾಲೆಗಳು ಬರುತ್ತೋ ಅಷ್ಟು ಶಾಲೆಗಳನ್ನು ನೀವು ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಈ ಒಂದು PDF ನಿಮ್ಮ ಮೊಬೈಲ್ಗೆ ಡೌನ್ಲೋಡ್ ಆಗಿಲ್ಲ ಅಂತಂದರೆ ಏನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ಗೆ ಹೋಗ್ಬಿಟ್ಟು ನೀವು ಚೆಕ್ ಮಾಡಿ, ಅಲ್ಲೊಂದು ನೀಲಿ ಅಕ್ಷರಗಳನ್ನೊಂದು ಲಿಂಕ್ ಹಾಕಿರ್ತೀನಿ. ಸೊ ಆ ಲಿಂಕ್ ಮೇಲೆ ಕೂಡ ನೀವು ಕ್ಲಿಕ್ ಮಾಡಿದರೆ ಖಂಡಿತ ನಿಮಗೆ ಡೌನ್ಲೋಡ್ ಆಗುತ್ತೆ. ಸೊ ಈ ಮಾಹಿತಿ ಕೆಲವ್ರಿಗೆ ಗೊತ್ತಾಗಲ್ಲ, ಸೆಕೆಂಡ್ ರೌಂಡು ರಿಲೀಸ್ ಆಗಿರ್ತಕ್ಕಂಥದ್ದು. ಸೊ ನನ್ನ ಸಬ್ಸ್ಕ್ರೈಬರ್ಸ್ ಕೇಳ್ತಾನೆ ಇದ್ರಿ, ಸರ್ ಕಟ್ ಆಫ್ ಪರ್ಸೆಂಟೇಜ್ 57ಕ್ಕಾಗುತ್ತಾ ಹಿಂಗೆ ಎಲ್ಲ ಕೆಟಗರಿ ವೈಸ್ ಕೂಡ ಕೇಳಿದ್ರಿ. ಕೆಲವ್ರಿಗೆ ರಿಪ್ಲೈ ಮಾಡಿದ್ದೀನಿ, ಕೆಲವ್ರಿಗೆ ರಿಪ್ಲೈ ಮಾಡಲಿಕ್ಕಾಗಿಲ್ಲ, ಸಮಯದ ಅಭಾವ, ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ. ಸೊ ಮತ್ತೆ ಈಗ ಒಂದು ಎರಡನೇ ರೌಂಡಲ್ಲಿ ಯಾರ್ಯಾರೆಲ್ಲ ಸೆಲೆಕ್ಷನ್ ಆಗಿದ್ದಾರೆ ಆ ವಿದ್ಯಾರ್ಥಿಗಳಿಗೆ ಒಂದು ರೌಂಡ್ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಸೊ ನಿಮಗೆ ಈ ಒಂದು ವಿಡಿಯೋ ಲೈಕ್ ಆಗಿದೆ ಅಂತ ಅನ್ಕೋತೀನಿ. ಲೈಕ್ ಆದರೆ ತಡ ಮಾಡಬೇಡಿ, ಈಗಲೇ ಒಂದು ಲೈಕ್ ಕೊಡಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹೊಸದಾಗಿದ್ದರೆ ಮತ್ತೆ ಹಳಬರು ಸಬ್ಸ್ಕ್ರೈಬ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಸಬ್ಸ್ಕ್ರಿಪ್ಷನ್ ಆದ ತಕ್ಷಣ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ ಅಂತ ಹೇಳ್ತೀನಿ. ಸೊ ಖಂಡಿತ ಮತ್ತೆ ಇದರಲ್ಲಿ ಸೆಲೆಕ್ಷನ್ ಆಗದಲೇ ಇರೋರಿಗೆ ಮತ್ತೆ ನೀವು ಕಮೆಂಟ್ ಶುರು ಮಾಡ್ಕೊಳ್ತೀರಿ, ಇವಾಗಲೇ ಹೇಳ್ತಾ ಇದ್ದೀನಿ. ಸೊ ಖಂಡಿತ ಈ ಒಂದು ಎರಡನೇ ಸುತ್ತಿನ ರೌಂಡಲ್ಲೂ ಕೂಡ ಯಾರಾದರೂ ಅಡ್ಮಿಷನ್ ತೊಗೊಂಡಿಲ್ಲ ಅಥವಾ ಬಿಟ್ಟೋಗಿದ್ರೆ ಮತ್ತೆ ಏನೋ ಉಳ್ಕಿ ಸೀಟಿಗೆ ಥರ್ಡ್ ರೌಂಡ್ ಬರೋ ಚಾನ್ಸಸ್ ಇರುತ್ತೆ, ಬರದಲ್ಲೂ ಕೂಡ ಇರ್ಬೋದು. ಯಾಕೆಂತಂದರೆ ಕೆಲವೊಂದು ಸರಿ ಟೆಕ್ನಿಕಲ್ ಇಶ್ಯೂಸಿಂದ ಕೆಲವರಿಗೆ ಅವಕಾಶ ವಂಚಿತರಾಗಿರ್ತಾರಲ್ಲ, ಒಂದು ಎರಡು ಸೀಟ್ ಮಿಕ್ಕಿದ್ರೆ ಅವರಿಗೆ ಮತ್ತೆ ಕೆಲವರಿಗೆ ನಿಯರ್ ಬೈ ಇರೋರಿಗೆ ಖಂಡಿತ ಥರ್ಡ್ ರೌಂಡ್ ಕೂಡ ರಿಲೀಸ್ ಆದರೆ ಅವಕಾಶ ಸಿಗುತ್ತೆ ಅಂತ ಹೇಳ್ತೀನಿ. ಸೊ ಮತ್ತೆ ತಡ ಮಾಡಬೇಡಿ. ನಾಳೆ ಭಾನುವಾರ ಆಗಿರೋದ್ರಿಂದ ಸೋಮವಾರದಷ್ಟೊತ್ತಿಗೆ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಮಿಸ್ ಮಾಡ್ದಲೇ ಹೋಗಿ ಅಡ್ಮಿಷನನ್ನು ತೆಗೆದುಕೊಳ್ಳಿ ಅಂತ ಹೇಳ್ತೀನಿ. ಸೊ ನೀವೇನು ಚಿಂತೆ ಮಾಡಬೇಡಿ, ಯಾವ ವಸತಿ ಶಾಲೆಗೆ ಆಯ್ಕೆಗಿದ್ದೀರಿ ಆ ವಸತಿ ಶಾಲೆಯಿಂದ ಒಂದೇ ದಿನದಲ್ಲಿ ನಿಮಗೆ ಫೋನ್ ಕಾಲ್ ಬರುತ್ತೆ. ಫೋನ್ ಕಾಲ್ಗೆ ವೆಯ್ಟ್ ಮಾಡಿ ಅಡ್ಮಿಷನ್ ಪಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.